ರಾಜ್ಯದಲ್ಲಿ prosecution ಫೈಟ್ ತಾರಕಕ್ಕೇರಿದೆ. ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅನುಮತಿ ಕೊಡ್ತಾ ಇದ್ದಂತೆ ಕಾಂಗ್ರೆಸ್ ಅದರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ರೆ, ಬಿಜೆಪಿ ಅವರು ಸಿಎಂ ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ರಲ್ಲ, siddaramaiah ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು ಯಾವುದೇ ತಪ್ಪನ್ನ ಮಾಡಿಲ್ಲ, ಮಾಡೋದು ಇಲ್ಲ, ನನ್ನ ರಾಜಕೀಯ ಜೀವನ ತೆರೆದ ಪುಸ್ತಕದ ರೀತಿ ಇದೆ ಅಂತ ಹೇಳಿ ಬೆಂಗಳೂರಲ್ಲಿ ಸಿಎಂ siddaramaiah ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮೊನ್ನೆನೂ ಇದೇ ಮಾತನ್ನ ಅವ್ರು ಹೇಳಿದ್ರು, ನಾನೇನ್ ತಪ್ಪು ಮಾಡಿದೀನಿ ಅಂತ ಹೇಳಿ ಪ್ರಶ್ನೆ ಮಾಡಿದ್ರು. ರಾಜಕೀಯ ದುರುದ್ದೇಶದಿಂದ ಈ ರೀತಿ ನನ್ನ ಮೇಲೆ ಆರೋಪ ಮಾಡಿದ್ದಾರೆ, ಇದನ್ನ ರಾಜಕೀಯವಾಗೇ ನಾನು ಎದುರಿಸ್ತೀನಿ, ಫೇಸ್ ಮಾಡ್ತೀನಿ ಅಂತ ಬೆಂಗಳೂರಲ್ಲಿ ಸಿಎಂ siddaramaiah ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಆರೋಪಗಳಿಂದ ಹೋರಾಟಕ್ಕೆ ಜೋಶ್ ಬಂದಿದೆ. ಹಿಂದಿನಿಂದಲೂ ಕೂಡ ನಾನು ಹೋರಾಟ ಮಾಡ್ಕೊಂಡು ಬಂದಂತ ವ್ಯಕ್ತಿ, ಮುಂದೆಯೂ ಕೂಡ ಜೋಶ್ನಿಂದಲೇ ಹೋರಾಟವನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು prosecution ವಿಷಯವಾಗಿನೂ ಕೂಡ ಅವ್ರು ಮಾತಾಡಿದ್ದಾರೆ. ಈ ತರ ಪ್ರಾಸಿಕ್ಯೂಷನ್ಗೆ ಗವರ್ನರ್ ಅನುಮತಿ ಕೊಟ್ಟಿದ್ದು ಸರಿಯಲ್ಲ, ನಾನಿದ್ರ ವಿರುದ್ಧ ಹೋರಾಟ ಮಾಡ್ತೀನಿ ಅಂತ ಬೆಂಗಳೂರಲ್ಲಿ ಸಿಎಂ siddaramaiah ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಾನು ಸೊ ನಾನು ನಮ್ಮ ರಾಜಕೀಯ ಜೀವನ ತೆರೆದ ಪುಸ್ತಕ ಇದ್ದಾಗೆ ಈ ರಾಜ್ಯದ ಜನರಿಗೆ ಗೊತ್ತಿದೆ. ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತೇಳಿ, ಮಾಡಿಲ್ಲ, ಮಾಡೋದು ಇಲ್ಲ, ಇವತ್ತಿನವರೆಗೆ ಮಾಡಲ್ಲ. ಈ ರಾಜಭವನವನ್ನು ಉಪಯೋಗಿಸ್ಕೊಂಡು ಬಿಜೆಪಿಯವರು, ಜೆ ಡಿ ಎಸ್ನವರು, ಕೇಂದ್ರ ಸರ್ಕಾರದವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನನಗೆ ಮಸಿ ಬಳಿಬೇಕು ಅಂತೇಳಿ
ರಾಜಕೀಯ ದುರುದ್ದೇಶದಿಂದ ರಾಜಕೀಯ ದುರುದ್ದೇಶದಿಂದ
ರಾಜಕೀಯ ದುರುದ್ದೇಶದಿಂದ ಇದು ಮಾಡ್ತಾ ಇರ್ತಕ್ಕಂಥದ್ದು. ಎಲ್ಲ ಪ್ರತಿಭಟನೆ ಮಾ ಈಗ ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ.
ರಾಜಕೀಯವಾಗಿ ಎದುರಿಸ್ತೀರ.
ರಾಜಕೀಯವಾಗಿ ಅದನ್ನು ನಾವು ಎದುರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಲೀಗಲ್ ಫೈಟು ಕೂಡ ಮಾಡ್ತೀವಿ, ಪೊಲಿಟಿಕಲ್ ಫೈಟು ಕೂಡ ಮಾಡ್ತೀವಿ. ಸೊ ನಾನು ನಮ್ಮ ರಾಜಕೀಯ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ political bureau head Chidanand Patel. Chidanand Patel, ಮೊನ್ನೆನೂ ಇದೇ ಮಾತನ್ನು siddaramaiah ಹೇಳಿದ್ರು, ಇವತ್ತು ಹೇಳ್ತಾ ಇದ್ದಾರೆ ನಾನೇನ್ ತಪ್ಪು ಮಾಡಿಲ್ಲ, ಮಾಡೋದು ಇಲ್ಲ, ನನ್ನ ರಾಜಕೀಯ ಜೀವನ ಅನ್ನೋದು ತೆರೆದ ಪುಸ್ತಕ ಅಂತ ಹೇಳಿದ್ದಾರೆ. ಅದನ್ನ ಜನರಿಗೆ ಮನವರಿಕೆ ಮಾಡಿಕೊಡುವಂತ ನಿಟ್ಟಿನಲ್ಲಿ ಸಿಎಂ ಯಾವ ತರ ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ, ಕಾನೂನು ಹೋರಾಟದ ಬಗ್ಗೆ ಅವ್ರೇನ್ ಹೇಳಿದ್ರು?
ಶರ್ಮಿತಾ ಶೆಟ್ಟಿ, ಒಂದು ಕಡೆ ರಾಜ್ಯಾದ್ಯಂತ ಮುಖ್ಯಮಂತ್ರಿಗಳ ಪರವಾಗಿ ಮತ್ತು ರಾಜ್ಯಪಾಲರ ನಡೆಯ ವಿರುದ್ಧ ದೊಡ್ಡ ಮಟ್ಟದ ಹೋರಾಟಗಳು ನಡೀತಿರ್ತಕ್ಕಂಥದ್ದು, ಹೋರಾಟದ ಕಾವು ಕೂಡ ಇದೀಗ ಏರ್ತಿರ್ತಕ್ಕಂಥದ್ದು. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಕೂಡ ಸಚಿವರುಗಳೇ ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡ್ತಿರುವಂಥದ್ದು. ಮತ್ತೊಂದು ಕಡೆ ಭಾರತೀಯ ಜನತಾ ಪಕ್ಷ ಮುಖ್ಯಮಂತ್ರಿಗಳ ರಾಜೀನಾಮೆಗೆ ಆಗ್ರಹಿಸಿ ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆ ಮಾಡ್ತಿರುವಂಥದ್ದು. ಈ ಎಲ್ಲದರ ನಡುವೆ ಇವತ್ತು ಮಧ್ಯಾಹ್ನ ಎರಡು ಗಂಟೆ ಮೂವತ್ತು ನಿಮಿಷಕ್ಕೆ ಮುಖ್ಯಮಂತ್ರಿಗಳು ಈಗಾಗಲೇ ಹೈಕೋರ್ಟ್ಗೆ ಈ ಪ್ರಕರಣವನ್ನ ಅಂದ್ರೆ prosecution ರದ್ದು ಮಾಡಬೇಕಂತೇಳಿ ರಿಟ್ ಅರ್ಜಿಯನ್ನು ಹಾಕಿರ್ತಕ್ಕಂಥದ್ದು. ಎರಡು ಮೂವತ್ತಕ್ಕೆ ವಿಚಾರಣೆ ಆರಂಭವಾಗಲಿದೆ. ಈ ಎಲ್ಲ ಬೆಳವಣಿಗೆ ನಡುವೆ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಇದೀಗ ತಾವು ಪ್ರತಿಕ್ರಿಯೆಯನ್ನು ಕೊಟ್ಟಿರ್ತಕ್ಕಂಥದ್ದು, ನಾನು ಯಾವುದೇ ತಪ್ಪು ಮಾಡಿಲ್ಲ, ಮುಂದೆ ತಪ್ಪು ಮಾಡಲ್ಲ ಮತ್ತು ನನ್ನ ರಾಜಕೀಯ ಜೀವನ ತೆರೆದ ಪುಸ್ತಕ ಅನ್ನೋ ಮುಖಾಂತರ ಇಡೀ ರಾಜ್ಯದ ಜನತೆಗೆ ಗೊತ್ತು ಅನ್ನೋ ಮುಖಾಂತರ ತಮ್ಮನ್ನು ತಾವು ಡಿಪೆಂಡ್ ಅನ್ನು ಮಾಡ್ಕೊಳ್ತಿರ್ತಕ್ಕಂಥದ್ದು. ಒಟ್ಟಾರೆ ಈ ಪ್ರಕರಣ ಇದು ರಾಜಕೀಯ ಉದ್ದೇಶದಿಂದ ಮಾಡಿರ್ತಕ್ಕಂಥದ್ದು. ಹಾಗಾಗಿ ನಾನು ರಾಜಕೀಯವಾಗಿ ಹೋರಾಟವನ್ನು ಮಾಡ್ತೀನಿ ಮತ್ತು ಕಾನೂನಾತ್ಮಕ ಹೋರಾಟವನ್ನು ಕೂಡ ಮಾಡ್ತೀನಿ ಎಂಬ ಮಾತನ್ನು ಕೂಡ ಹೇಳಿರುವಂಥದ್ದು. ಮತ್ತು ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರ್ತಕ್ಕ ಕೂಡ ರಾಜಕೀಯ ದುರುದ್ದೇಶ ಅನ್ನೋ ಮುಖಾಂತರ ಇಡೀ ಪ್ರಕರಣ ಸಂಬಂಧಪಟ್ಟ ಹಾಗೆ ನಾನು ಹೋರಾಟಕ್ಕೆ ಸಿದ್ಧನಾಗಿದ್ದೇನೆ ಅನ್ನೋ ರೀತಿಯಲ್ಲಿ ಮತ್ತು ಈ ಪ್ರಕರಣದಿಂದ ನನಗೆ ಮತ್ತಷ್ಟು ಹೋರಾಟಕ್ಕೆ ಜೋಶ್ ಬಂದಿರತಕ್ಕಂಥದ್ದು. ಹಾಗಾಗಿ ನಾನು ಜೋಶ್ನಿಂದಲೇ ಹೋರಾಟವನ್ನು ಮಾಡ್ತೀನಿ, ಕಾನೂನು ಹೋರಾಟಕ್ಕೂ ನಾನು ಸಿದ್ಧನಿದ್ದೇನೆ ಮತ್ತು ರಾಜಕೀಯ ಹೋರಾಟಕ್ಕೂ ಸಿದ್ಧನಿದ್ದೇನೆ ಅನ್ನೋ ಮುಖಾಂತರ ಎಲ್ಲ ಒಂದು ಕಡೆ ನಾನು ಅಖಾಡಕ್ಕೆ ಇಳಿದಾಗಿದೆ. ಹಾಗಾಗಿ ಅಖಾಡದಲ್ಲಿ ನಾನು ಹೋರಾಟವನ್ನು ಮಾಡೇ ತೀರ್ತೇನೆ ಮತ್ತು ನನ್ನ ವಿರುದ್ಧದ ಇದು ಷಡ್ಯಂತ್ರ ಮತ್ತು ರಾಜಕೀಯ ಷಡ್ಯಂತ್ರ, ಈ ರಾಜಕೀಯ ಷಡ್ಯಂತ್ರಕ್ಕೆ ರಾಜಕೀಯವಾಗಿ ಉತ್ತರ ಕೊಡ್ತೀನಿ ಅನ್ನೋ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಲ್ಲ ಒಂದು ಕಡೆ ಮೈ ಚಳಿ ಬಿಟ್ಟು ಇದೀಗ ಕಾನೂನು ಮತ್ತು ರಾಜಕೀಯ ಹೋರಾಟಕ್ಕೆ ಇಳಿದಿರುವ ಸೂಕ್ಷ್ಮತೆಯನ್ನು ಮತ್ತು ತಮ್ಮ ಪ್ರತಿಕ್ರಿಯೆಯಲ್ಲಿ ಹೇಳಿರುವಂತಹ ಭಾವನೆಗಳನ್ನು ಕೂಡ ಇಲ್ಲಿ ಗಮನಿಸಬಹುದು. ಒಟ್ಟಾರೆ ಮುಖ್ಯಮಂತ್ರಿ ಪರವಾಗಿ ರಾಜ್ಯಾದ್ಯಂತ ಕಾಂಗ್ರೆಸ್ಸಿಗರು ಬೀದಿಗಿಳಿದಿರ್ತಕ್ಕಂಥ ಒಂದು ಕಡೆ ಆದರೆ, ಮತ್ತೊಂದು ಕಡೆ ಅಹಿಂದ ಸಮುದಾಯ ಬೀದಿಗಿಳಿದಿರ್ತಕ್ಕಂಥದ್ದು, ಮತ್ತೊಂದು ಕಡೆ ದಲಿತ ಚಳವಳಿಯ ನಾಯಕರು ಕೂಡ ಕಲಬುರಗಿಯಲ್ಲಿ ಹೋರಾಟವನ್ನು ಮಾಡತಕ್ಕಂಥದ್ದು, ಕೆಲವೊಂದು ಕಡೆ ಅಹಿತಕರ ಘಟನೆಗಳು ಕೂಡ ನಡೆದಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ಮುಖ್ಯಮಂತ್ರಿಗಳು ಈ ಒಂದು ಹೇಳಿಕೆಯನ್ನು ಕೊಡುವ ಮುಖಾಂತರ ಇಡೀ ಸಾರ್ವಜನಿಕವಾಗಿ ನಾನು ಏನು ಅಂತ ಗೊತ್ತು ಅನ್ನೋ ಮುಖಾಂತರ ಮತ್ತೆ ಮತ್ತೆ ರಾಜ್ಯದ ಜನತೆಯನ್ನು ಕನ್ವಿನ್ಸ್ ಮಾಡೋ ಪ್ರಯತ್ನವನ್ನು ಮಾಡುವಂಥದ್ದು. ಇಡೀ ಪ್ರಕರಣದಲ್ಲಿ ನಾನು ಆರೋಪಿತನಲ್ಲ ಮತ್ತು ಅಪರಾಧಿಯಲ್ಲ ಮತ್ತು ಇದು ನನ್ನ ವಿರುದ್ಧದ ರಾಜಕೀಯ ಷಡ್ಯಂತ್ರ ಅನ್ನೋ ಒಂದು ಮಾತನ್ನು ಕೂಡ ಬಳಸಿರ್ತಕ್ಕಂಥದ್ದು. ಆ ಮುಖಾಂತರ ಎಲ್ಲ ಒಂದು ಕಡೆ ಇಡೀ ರಾಜ್ಯದಂತೆಯಲ್ಲಿ ಎಲ್ಲ ಒಂದು ಕಡೆ ಅಹಿಂದ ವರ್ಗದ ಚಾಂಪಿಯನ್ ಅಂತಲೇ
ಪಟೇಲ್, ಈಗ ಹಿಂದಿನಿಂದಲೂ ನಾನು ಹೋರಾಟ ಮಾಡ್ಕೊಂಡೇ ಬಂದಿದ್ದೀನಿ, ಇದರಿಂದಾಗಿ ನನಗೆ ಮತ್ತಷ್ಟು ಜೋಶ್ ಬಂದಿದೆ, ಇದೆಲ್ಲ ರಾಜಕೀಯವಾಗೇ ನಾನು ಫೇಸ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಬಟ್ ಕಾಂಗ್ರೆಸ್ ವಲಯದಲ್ಲೇ ಈ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರ ಅನುಮತಿ ಕೊಟ್ಟ ಮೇಲೆ ಸಿಎಂ ಬದಲಾವಣೆ ಚರ್ಚೆ ನಡೀತಾ ಇದೆ, ಮುಂದೆ ಯಾರಾಗಬಹುದು ಅಂತ ಕಾಂಗ್ರೆಸ್ ವಲಯದಲ್ಲೇ ಚರ್ಚೆ ಆಗ್ತಿದೆ. ಅದ್ರ ಬಗ್ಗೆ ಏನಾದ್ರು ರಿಯಾಕ್ಷನ್ ಕೊಟ್ರಾ siddaramaiah?
ಅಫ್ಕೋರ್ಸ್ ನವಿತ್ ಅಫ್ಕೋರ್ಸ್ ಶರ್ಮಿತಾ ಶೆಟ್ಟಿ, ಯಾಕಂತ ಹೇಳಿದ್ರೆ ಮುಖ್ಯಮಂತ್ರಿಗಳು ಕೆಲವು ಗಂಟೆಗಳ ಮುಂಚಿತವಾಗಿ ಒಂದು ಟ್ವೀಟ್ ಅನ್ನು ಮಾಡಿದ್ದಾರೆ ಮತ್ತು ಫೇಸ್ಬುಕ್ನಲ್ಲೂ ಕೂಡ ತಮ್ಮ ಅನಿಸಿಕೆಯನ್ನು ಹಂಚಿಕೊಂಡಿದ್ದಾರೆ. ಯಡಿಯೂರಪ್ಪನವರ ವಿರುದ್ಧ ರಾಜ್ಯದಲ್ಲಿ ಡಿ ನೋಟಿಫಿಕೇಶನ್ ಸಂಬಂಧಪಟ್ಟಾಗೆ ಅಂದಿನ ರಾಜ್ಯಪಾಲ ಆಗಿರ್ತಕ್ಕಂಥ ದಿವಂಗತ ಹಂಸರಾಜ್ ಭಾರದ್ವಾಜ್ ಅವರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟ ನಂತರ ಲೋಕಾಯುಕ್ತ ಕೊಟ್ಟ ನಂತರ ಕೂಡ ಅವರು ರಾಜೀನಾಮೆಯನ್ನು ಕೊಡೋದಿಲ್ಲ. ಹತ್ತು ತಿಂಗಳ ನಂತರ ಲೋಕಾಯುಕ್ತದಲ್ಲಿ ಎರಡು ಪ್ರಕರಣಗಳ ಮೇಲೆ ಅವರಿಗೆ ಚಾರ್ಜ್ ಶೀಟ್ ಆಗುತ್ತೆ. ಚಾರ್ಜ್ ಶೀಟ್ ಆದ ಮೇಲೆ ನೂರ ಅರವತ್ನಾಲ್ಕು ಪುಟಗಳ ಸಾಕ್ಷಿಗಳ ಸಂಗ್ರಹ ಆದ ಮೇಲೆ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಿರ್ತಕ್ಕಂಥ ಅನ್ನೋ ಮಾತನ್ನು ಕೂಡ ಇವತ್ತು ಹೇಳಿರ್ತಕ್ಕಂಥ. ಆ ಮುಖಾಂತರ ಎಲ್ಲೊಂದು ಕಡೆ ಮುಖ್ಯಮಂತ್ರಿಗಳು ಈ ಪ್ರಕರಣದಲ್ಲಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟರು ಕೂಡ ಲೋಕಾಯುಕ್ತ ತನಿಖೆ ಅಥವಾ ಎಸ್ ಐ ಟಿ ತನಿಖೆ ಅಥವಾ ಬೇರೆ ಯಾವುದೇ ತನಿಖೆಗಳು ನಡೆದರೂ ಕೂಡ ಅದು ಚಾರ್ಜ್ ಶೀಟ್ ಆಗುವವರು ಕೂಡ ತಾನು ರಾಜೀನಾಮೆ ಕೊಡಲ್ಲ ಅನ್ನುವ ಒಂದು ಸಂದೇಶವನ್ನು ಈ ಒಂದು ಟ್ವೀಟ್ ಮುಖಾಂತರ ರವಾನೆ ಮಾಡಿರ್ತಕ್ಕಂಥ. ಒಟ್ಟಾರೆ ಎಲ್ಲೊಂದು ಕಡೆ ಈಗಾಗಲೇ ಕಾಂಗ್ರೆಸ್ನಲ್ಲಿ ಎಲ್ಲೊಂದು ಕಡೆ ಎ ಸಿ ಸಿ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರಂತ ಚರ್ಚೆ ಆಗ್ತಿರ್ತಕ್ಕಂಥ. ಇದರ ಬೆನ್ನಲ್ಲೇ ಡಿ ಕೆ ಶಿವಕುಮಾರ್ ಅವರು ಆಗುವ ಸಾಧ್ಯತೆ ಇದೆ ಎಂಬ ಮಾತು ಕೂಡ ಕೇಳಿ ಬರ್ತಿರುವಂಥದ್ದು. ಎಲ್ಲ ನಡುವೆ ಕೂಡ ಮುಖ್ಯಮಂತ್ರಿಗಳ ಇವತ್ತಿನ ಟ್ವೀಟ್ ಅನ್ನು ನಾವು ಗಮನಿಸಿದ್ರೆ ಇಲ್ಲೊಂದು ಕಡೆ ಯಡಿಯೂರಪ್ಪನವರು ಕೂಡ ಹತ್ತು ತಿಂಗಳ ಬಳಿಕ ರಾಜೀನಾಮೆಯನ್ನು ಕೊಟ್ಟರು. ಚಾರ್ಜ್ ಶೀಟ್ ಆದ ಮೇಲೆ ಅವರ ಮೇಲೆ ನೂರ ಅರವತ್ನಾಲ್ಕು ಪುಟಗಳ ಸಾಕ್ಷ್ಯ ಸಂಗ್ರಹ ಆದ ಮೇಲೆ ಮತ್ತು ಲೋಕಾಯುಕ್ತರು ಎರಡು ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಮಾಡಿದ ಮೇಲೆ ಅವರು ರಾಜೀನಾಮೆಯನ್ನು ಕೊಟ್ಟರು. prosecution ಕೊಟ್ಟ ಕೂಡಲೇ ಅವರು ರಾಜೀನಾಮೆಯನ್ನು ಕೊಡಲಿಲ್ಲ ಅನ್ನೋ ಮುಖಾಂತರ ನಾನು ಕೂಡ ಕೊಡೋದಿಲ್ಲ ಎಂಬ ಸಂದೇಶವನ್ನು ರವಾನೆ ಮಾಡಿದ್ರು. ಆ ಮುಖಾಂತರ ಎಲ್ಲ ಒಂದು ಕಡೆ ಅಧಿಕಾರ ಹಂಚಿಕೆ ಚರ್ಚೆ ನಡೆದಿತ್ತು. ಎರಡೂವರೆ ವರ್ಷಗಳ ಬಳಿಕ ಮುಖ್ಯಮಂತ್ರಿಗಳು ತಮ್ಮ ಅಧಿಕಾರ ತ್ಯಾಗವನ್ನು ಮಾಡಿ ಅವರ ಪುತ್ರ ಯತೀಂದ್ರ ಅವರಿಗೆ ಆರ್ ಡಿ ಪಿ ಆರ್ ಅಥವಾ ಕಂದಾಯ ಅಥವಾ ನಗರಾಭಿವೃದ್ಧಿ ಖಾತೆಯನ್ನು ಕೊಡಿಸುವಂಥದ್ದು ಮತ್ತು siddaramaiah ಪರವಾಗಿರ್ತಕ್ಕಂಥ ಹತ್ತು ಅಥವಾ ಹದಿನೈದು ಜನರಿಗೆ ಮಂತ್ರಿಗಿರಿಯನ್ನು ಕೊಡಿಸ್ತಕ್ಕಂಥದ್ದು, ಅಲ್ಲದೆ ಪ್ರಮುಖವಾಗಿ ಮೂರರಿಂದ ನಾಲ್ಕು ಜನರ ಡಿ ಸಿ ಎಂ ಮಾಡುವಂಥದ್ದು, ಈಶ್ವರ್ ಖಂಡ್ರೆ ಅಥವಾ ಸತೀಶ್ ಜಾರಕಿಹೊಳಿಯನ್ನ ಪಕ್ಷದ ಅಧ್ಯಕ್ಷರನ್ನು ಮಾಡಿ ಡಿ ಕೆ ಶಿವಕುಮಾರ್ ಅವರಿಗೆ ಎಲ್ಲೊಂದು ಕಡೆ ಮುಖ್ಯಮಂತ್ರಿ ಹುದ್ದೆಯನ್ನು ಮಾಡಿ ಫೈನಾನ್ಸ್ ಖಾತೆಯನ್ನು ಕೊಡಿಸುವಂಥದ್ದು. ಆ ಮುಖಾಂತರ ಎಲ್ಲೊಂದು ಕಡೆ ಸರ್ಕಾರ ಹೈಕಮಾಂಡ್ ಮತ್ತು siddaramaiah ಹಿಡಿತದಲ್ಲಿ ಇರುವಂತೆ ಎಲ್ಲ ಕೂಡ ಪ್ಲಾನ್ ಕೂಡ ನಡೆದಿತ್ತು. ಆದರೆ ಇದೀಗ ರಾಜಕೀಯ ಬೆಳವಣಿಗೆ ನಡುವೆ ಮೂಡಾ ಪ್ರಕರಣಕ್ಕೆ ಈಗ prosecution ಕೊಟ್ಟಿದ್ದರಿಂದ ಎಲ್ಲೊಂದು ಕಡೆ ಈಗ ಹೈಕಮಾಂಡ್ ಅನಿವಾರ್ಯವಾಗಿ ಮುಖ್ಯಮಂತ್ರಿಗಳ ಪರವಾಗಿ ನಿಲ್ಲುವಂಥ ಸ್ಥಿತಿ ನಿರ್ಮಾಣ ಆಗಿರುವಂಥದ್ದು ಮತ್ತು ಕಾಂಗ್ರೆಸ್ ನಾಯಕರುಗಳು ಮುಖ್ಯಮಂತ್ರಿಗಳ ಪರವಾಗಿ ನಿಲ್ಲುವಂಥ ಏನು ಪರಿಸ್ಥಿತಿ ಎದುರಾಗಿರುವಂಥದ್ದು. ಇದೇ ಕಾರಣಕ್ಕಾಗಿ ಶರ್ಮಿತಾ ಶೆಟ್ಟಿ ಮುಖ್ಯಮಂತ್ರಿಗಳು ನಾನು ಹಿಂದಿನಿಂದಲೂ ಕೂಡ ಕೂಡ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀನಿ, ಹಾಗೆಯೇ ಮುಂದೆ ಕೂಡ ಹೋರಾಟವನ್ನು ಮಾಡ್ತೀನಿ, ಜೋಸ್ನಲ್ಲಿ ಇದ್ದೀನಿ ಅನ್ನೋ ಮುಖಾಂತರ ನನ್ನ ಶಕ್ತಿಯನ್ನು ಮತ್ತಷ್ಟು ಹೆಚ್ಚಿಸಿದೆ ಅನ್ನೋ ಮುಖಾಂತರ ಅಲ್ಲೊಂದು ಕಡೆ ಮುಖ್ಯಮಂತ್ರಿಗಳ ಪರವಾಗಿ ಜನಾಂದೋಲನದಲ್ಲೂ ಕೂಡ ಜನರು ಸೇರಿದಂಥ ಮೈಸೂರಿನ ಕಾರ್ಯಕ್ರಮದಲ್ಲಿ ಒಂದು ಲಕ್ಷ ಜನರು ಸೇರಿ ಸೇರಿರ್ತಕ್ಕಂಥದ್ದು, ಅಲ್ಲದೆ ರಾಜ್ಯಾದ್ಯಂತ ಅವರ ಪರವಾಗಿ ಹೋರಾಟವನ್ನು ಮಾಡ್ತಕ್ಕಂಥ ಆ ಮುಖಾಂತರ ಎಲ್ಲೊಂದು ಕಡೆ ರಾಜಕೀಯವಾಗಿ ಮುಖ್ಯಮಂತ್ರಿಗಳ ಪರವಾಗಿ ನಿಲ್ಲಕ್ಕೆ ಇಡೀ ಕಾರ್ಯಕರ್ತರ ದಂಡೆ ನಿಂತಿರ್ತಕ್ಕಂಥದ್ದು, ಇದು ಪರೋಕ್ಷವಾಗಿ ಮುಖ್ಯಮಂತ್ರಿಗಳ ಶಕ್ತಿಯನ್ನು ಇಮ್ಮಡಿಗೊಳಿಸಿದೆ ಅಂತೇಳಿ ರಾಜಕೀಯ ವಲಯದಲ್ಲಿ ಚರ್ಚೆ ಆಗ್ತಿರ್ತಕ್ಕಂಥದ್ದು. ಒಟ್ಟಾರೆ ಮುಖ್ಯಮಂತ್ರಿಗಳ ಇವತ್ತಿನ ಟ್ವೀಟ್ ಮತ್ತು ಹೇಳಿಕೆಯನ್ನು ನೋಡಿದರೆ ನಾನು ಹೋರಾಟಕ್ಕೆ ಸಿದ್ಧನಿದ್ದೀನಿ ಅನ್ನೋ ಮುಖಾಂತರ ಯಾವುದೇ ಕಾರಣ ಕೂಡ ರಾಜೀನಾಮೆ ಕೊಡಲೆಂಬುದು ಪರೋಕ್ಷವಾಗಿ ಸ್ಪಷ್ಟ ಕೊಟ್ಟರ ಸ್ಪಷ್ಟನೆ ಮಾಡಿರ್ತಕ್ಕಂಥದ್ದು. ಮತ್ತು ಯಡಿಯೂರಪ್ಪನವರ ವಿಷಯವನ್ನು ಪ್ರಸ್ತಾಪ ಮಾಡಿದ್ರಿಂದ ಯಡಿಯೂರಪ್ಪನವರು ಪ್ರಾಸಿಕ್ಯೂಷನ್ಗೆ ಕೊಟ್ಟ ಕೂಡಲೇ ರಾಜೀನಾಮೆ ಕೊಡಲಿಲ್ಲ, ಹತ್ತು ತಿಂಗಳ ಬಳಿಕ ರಾಜೀನಾಮೆ ಕೊಟ್ಟರು ಅನ್ನೋ ಮುಖಾಂತರ ನಾನು ಕೂಡ ರಾಜೀನಾಮೆಯನ್ನು ಈ ಕೂಡಲೇ ಕೊಡೋದಿಲ್ಲ ಎಂಬ ಸಂದೇಶವನ್ನು ವಿಪಕ್ಷಗಳು ಮತ್ತು ಸ್ವಪಕ್ಷೀಯ ನಾಯಕರು ಮತ್ತು ಯಾರೆಲ್ಲ ಮುಖ್ಯಮಂತ್ರಿ ಹುದ್ದೆಗೆ ಈಗಾಗಲೇ ಕುರ್ಚಿಗೆ ಕಣ್ಣಿಟ್ಟಿದ್ದಾರೆ ಮತ್ತು ಯಾರು ಟವೆಲ್ ಹಾಕಿದ್ರೆ ಅವರೆಲ್ಲರೂ ಕೂಡ ನಿರಾಸೆಯ ಪ್ರತಿಕ್ರಿಯೆಯನ್ನು ಕೊಟ್ಟಿರ್ತಕ್ಕಂಥದ್ದು Sharmita Shetty.
Please be online Chidanand Patel. No C M ಪರವಾಗಿನೂ ಕೂಡ ಅಂದ್ರೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.